ಆ ತಾಳಿ ಕಟ್ಟೋಣೋ ಸಿದ್ದ ಅವನ್ನಿ, ತಾಳಿ ಕಟ್ಟಿಸಿಕೊಳ್ಳಲು ಎಲ್ಲಿ ಅವಳಿ? ಗೂಗಲ್ ಅಲ್ಲಿ ಹಾಕಿ ಹುಡುಕಿದರೂ ಸಿಗಲಿಲ್ಲ ಸ್ವಾಮಿ. ಪಾತ್ರೆ ಉಜ್ಜುತ್ತೀನಿ, ಬಟ್ಟೆನು ಒಗಿತೀನಿ, ಅಡುಗೆನು ಮಾಡುತ್ತೀನಿ ನಾನು. ಎಲ್ಲಾದರೂ ನೋಡಿರೋ ಹೆಣ್ಣು? ವಾರಕ್ಕೊಂದು ಸಿನಿಮಾ ತೋರಿಸುತ್ತೀನಿ, ತಿಂಗಳಿಗೊಂದು ಶಾಪಿಂಗ್ ಮಾಡಿಸುತ್ತೀನಿ, ವರ್ಷಕ್ಕೊಂದು ಟ್ರಿಪ್ ಪ್ಲಾನ್ ಮಾಡುತ್ತೀನಿ ನಾನು. ಎಲ್ಲಾದರೂ ನೋಡಿರೋ ಹೆಣ್ಣು? ತಾಳಿ ಕಟ್ಟೋನೋ ಸಿದ್ದ ಬನ್ನಿ, ತಾಳಿ ಕಟ್ಟಿಸಿಕೊಳ್ಳಲು ಎಲ್ಲಿ ಅವಳಿ? ಗೂಗಲ್ ಅಲ್ಲಿ ಹಾಕಿ ಹುಡುಕಿದರೂ ಸಿಗಲಿಲ್ಲ ಸ್ವಾಮಿ. ಆಫೀಸ್ಗೆ ಡ್ರಾಪ್ ಕೊಡ್ತೀನಿ, ಸಂಜೆ ಹೊತ್ತು ಐಸ್ ಕ್ರೀಮ್ ತಿನ್ನಿಸ್ತೀನಿ, ನಿನ್ನ ಮಾತಿಗೆ ಬಗ್ಗಿ ಸಾರಿ ಕೂಡ ಹೇಳ್ತೀನಿ. ಎಲ್ಲಾದರೂ ನೋಡಿರೋ ಹೆಣ್ಣು? ಬೈಕ್ ಮೇಲೆ ಡ್ರಾಪ್ ಕೊಡ್ತೀನ ಕೊಡ್ತೀನಿ, ರೀಚಾರ್ಜ್ ಮಾಡೋದ್ರಲ್ಲೂ ನೋ ಪ್ರಾಬ್ಲಮ್. ಆದ್ರೆ ಪ್ರಪೋಸಲ್ ಕೇಳಿದ್ರೆ ನಾನು ಬಾಯನ್ನಂದು ಹೊರಟು ಹೋದಳು ಸ್ವಾಮಿ. ಇನ್ಸ್ಟಾಗ್ರಾಮದಲ್ಲಿ ಅವಳ ಸ್ಟೋರಿ ಹಾಕುವೆ, ವಾಟ್ಸಪ್ ಡಿಪಿಯಲ್ಲಿ ಅವಳ ಫೋಟೋ ಇಡುವೆ, ಫೇಸ್ಬುಕ್ನಲ್ಲಿ ಅವಳನ್ನು ಫಾಲೋ ಮಾಡುವೆ ನಾನು. ಎಲ್ಲಾದರೂ ನೋಡಿರೋ ಹೆಣ್ಣು? ತಾಳಿ ಕಟ್ಟೋಣೋ ಸಿದ್ದ ಬನ್ನಿ, ತಾಳಿ ಕಟ್ಟಿಸಿಕೊಳ್ಳಲು ಎಲ್ಲಿ ಅವಳಿ? ಗೂಗಲ್ ಅಲ್ಲಿ ಹಾಕಿ ಹುಡುಕಿದರೂ ಸಿಗಲಿಲ್ಲ ಸ್ವಾಮಿ. ಒಂದು ಹೆಣ್ಣು ಸಿಕ್ಕಿದ್ದಳು ನನಗೆ, ಮದುವೆ ಆಗುತ್ತೆ ಅಂತ ಖುಷಿಯಿಂದ ಇದ್ದೆ. ಆದ್ರೆ ಇಬ್ಬರ ಜಾತಕ ನೋಡಿದ್ರೆ ದೋಷಗಳು ಹೆಚ್ಚು, ಬೇರೆ ಹೆಣ್ಣು ನೋಡಿ ಅಂತಾರೆ ಸ್ವಾಮಿ. ಇಲ್ಲಿ ನಾನಂತೂ ಲವ್ ಅರೇಂಜ್ ಎಲ್ಲ ಟ್ರೈ ಮಾಡಿ ಇದೀಗ ಸನ್ಯಾಸ ಆಪ್ಷನ್ ತಗೊಂಡೆ ಸ್ವಾಮಿ. ಎಲ್ಲಾದರೂ ನೋಡಿರೋ ಹೆಣ್ಣು? ತಾಳಿ ಕಟ್ಟೋಣೋ ಸಿದ್ದ ಬನ್ನಿ, ತಾಳಿ ಕಟ್ಟಿಸಿಕೊಳ್ಳಲು ಎಲ್ಲಿ ಅವಳಿ? ಗೂಗಲ್ ಅಲ್ಲಿ ಹಾಕಿ ಹುಡುಕಿದರೂ ಸಿಗಲಿಲ್ಲ ಸ್ವಾಮಿ.
ನೋಡುತ್ತಿರುವ ವ್ಯೂವರ್ಸ್ಗಳಿಗೆ ನನ್ನದೊಂದು ಮನವಿ ಮಾಡ್ತೀನಿ ಸ್ವಾಮಿ. ಲೈಕ್ ಮಾಡಿ ಲವ್ಗೆ, ಕಾಮೆಂಟ್ ಮಾಡಿ ಕನೆಕ್ಷನ್ಗೆ, ಶೇರ್ ಮಾಡಿ ಸೊಲ್ಯೂಷನ್ಗೆ, ಸಬ್ಸ್ಕ್ರೈಬ್ ಮಾಡಿ ಸನ್ಯಾಸ ಕ್ಯಾನ್ಸಲ್ ಆಗೋಕೆ.